ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 24, 2025ರಂದು ಶ್ರೀ ಜಯಚಾಮರಾಜ ಅರಸು ಎಜುಕೇಷನ್ ಟ್ರಸ್ಟ್ ಆವರಣದಲ್ಲಿ 10ನೇ ಚಾಮರಾಜ ಒಡೆಯರವರ ಪುತ್ಥಳಿಯನ್ನು ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರವರು ಅನಾವರಣಗೊಳಿಸಿದರು. ಈ ವೇಳೆ ಶ್ರೀ ಜಯಚಾಮರಾಜ ಅರಸು ಎಜುಕೇಷನ್ ಟ್ರಸ್ಟ್ನ ಉಪಾಧ್ಯಕ್ಷ ಡಾಕ್ಟರ್ ಭಾರತಿ ಶ್ರೀಧರ್ ರಾಜೇ ಅರಸ್, ಕಾರ್ಯದರ್ಶಿ ಮಹೇಶ್ ಎನ್ ಅರಸ್, ಜಂಟಿ ಕಾರ್ಯದರ್ಶಿ ಸರ್ದಾರ್ ಶ್ರೀಕಂಠರಾಜ ಅರಸ್, ಸಂಸದ ಯದುವೀರ್ ಅವರ ಪತ್ನಿ ತ್ರಿಷಿಕಾ ಕುಮಾರಿ ಒಡೆಯರ್, ಇಂಜಿನಿಯರ್ ಅಮರನಾಥ್ ರಾಜೇ ಅರಸ್, ಮಹಾರಾಣಿ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕಿ ಡಾಕ್ಟರ್ BV Sudharani ಅವರನ್ನು ಸನ್ಮಾನಿಸಲಾಯಿತು.
ನನ್ನ ಶುಭಕಾಮನೆಗಳು. ಈ ಸಂಸ್ಥೆಯ ಸ್ಥಾಪಕರಾದ ಶ್ರೀಮನ್ ಮಹಾರಾಜ 10ನೇ ಚಾಮರಾಜ ಒಡೆಯರ ಪುತ್ಥಳಿಯನ್ನು ಅನಾವರಣ ಮಾಡುವ ಸಂದರ್ಭದಲ್ಲಿ ಮಹಾರಾಜರನ್ನು ಕುರಿತು ಮಾತನಾಡುವ ಡಾಕ್ಟರ್ BV ಸುಧಾಮಣಿಯನ್ನು ಪರಿಚಯಿಸುವುದು ನನ್ನ ಕರ್ತವ್ಯವಾಗಿದೆ. ಡಾಕ್ಟರ್ BV ಸುಧಾಮಣಿಯವರು ಇತಿಹಾಸದಲ್ಲಿ MA PhDನ ಪಡೆದಿದ್ದಾರೆ. ಜೊತೆಗೆ ಅವರು B.Ed ಪದವೀಧರೆ ಕೂಡ. ತಮ್ಮ ಅಧ್ಯಾಪಕ ವೃತ್ತಿಯನ್ನು mysuru ಮಹಾರಾಣಿ ಕಾಲೇಜಿನಲ್ಲಿ ಸಲ್ಲಿಸಿ ಅಧ್ಯಾಪಕ ವೃತ್ತಿಯಿಂದ ವಾಲಂಟ್ರಿ ರಿಟೈರ್ಮೆಂಟ್ ಪಡೆದು ನಿವೃತ್ತಿ ಹೊಂದಿದ ನಂತರ ಇವರು ಸಂಪೂರ್ಣವಾಗಿ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತಿಹಾಸ ಅಧ್ಯಾಪಕರಾಗಿ ಅನೇಕ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಭಾಗವಹಿಸಿ ಪ್ರಬಂಧವನ್ನು ಮಂಡಿಸಿದ್ದಾರೆ. ಇವರ ಲೇಖನಗಳು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡಿವೆ. ಇವರು ಒಳ್ಳೆಯ ವಾಗ್ಮಿಗಳು. ಎಡಿನ್ಬರೋ ವಿಶ್ವವಿದ್ಯಾಲಯ ಸ್ಕಾಟ್ಲೆಂಡ್, ಹೆಡಲ್ಬರ್ಗ್ ಯೂನಿವರ್ಸಿಟಿ ಜರ್ಮನಿ ಮುಂತಾದ ವಿಶ್ವವಿದ್ಯಾನಿಲಯಗಳಲ್ಲಿ ನಡೆಸಿದ ಅಂತಹ ಸಮ್ಮೇಳನದಲ್ಲಿ ಭಾಗವಹಿಸಿ ಪ್ರಬಂಧವನ್ನು ಮಂಡಿಸಿದ್ದಾರೆ. ದೇಶದಲ್ಲೂ ಕೂಡ ಡೆಲ್ಲಿ, ಅಮೃತ್ಸರ್, UP ವಿಶ್ವವಿದ್ಯಾನಿಲಯ, ಶಾಂತಿನಿಕೇತನ, ಕೇರಳ ವಿಶ್ವವಿದ್ಯಾನಿಲಯ, ಪಂಜಾಬ್ ವಿಶ್ವವಿದ್ಯಾನಿಲಯಗಳಲ್ಲಿ ಭಾಗವಹಿಸಿರ್ತಾರೆ. ಗ್ರಂಥಗಳ ಇವರು ಬರೀ ಪ್ರಬಂಧ ಮಂಡಿಸಿರುವುದು ಅಷ್ಟೇ ಅಲ್ಲದೆ ಸಂಶೋಧನಾ ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಅದರಲ್ಲಿ ದಳವಾಯಿ ನಂಜರಾಜ ಕಾಲದ mysuru ಅನ್ನುವಂಥದ್ದು ಪ್ರಥಮವಾದ ಸಂಶೋಧನಾ ಕೃತಿ. ಕಳೆಯ ರಾಜವಂಶ ಇತಿಹಾಸ ಮತ್ತು ಸಂಸ್ಕೃತಿ ಬಗ್ಗೆ ಬರೆದಿದ್ದಾರೆ. ಆದಿ ಕದಂಬ ಮುಂತಾದ ಸಂಶೋಧನೆ ಗ್ರಂಥಗಳು ಪ್ರಕಟವಾಗಿವೆ. ಆದರೆ ಇವೆಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ಓದುಗರಾಗಿ ನನಗನ್ಸಿದ್ದು, 2022ರಲ್ಲಿ ರಾಜರ್ಷಿ ಶ್ರೀಮನ್ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಎಂಬ ಪುಸ್ತಕವನ್ನು 2 ಸಂಪುಟಗಳನ್ನು ಇವರು ಬರೆದಿದ್ದಾರೆ, ಪ್ರಕಟಿಸಿದ್ದಾರೆ. ಇದು ಅತ್ಯಂತ ಜನಪ್ರಿಯವಾಗಿರುವಂತಹ ಗ್ರಂಥಗಳು. ಈ ಪುಸ್ತಕದ ಬಗ್ಗೆ ಅನೇಕ ವಿದ್ವಾಂಸರು ಶ್ಲಾಘಿಸಿದ್ದಾರೆ. ನಾಡೋಜ ಡಾಕ್ಟರ್ BV Venkatachala Shastri, ಹಿರಿಯ ವಿದ್ವಾಂಸರು ಮತ್ತು ಸಂಶೋಧಕರು, ಈ ಪುಸ್ತಕಗಳನ್ನು ಕುರಿತು ಹೀಗೆ ಬರೆದಿದ್ದಾರೆ. Mysuru ಸಂಸ್ಥಾನದ ಶ್ರೀಮನ್ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಮತ್ತು ಅವರ ಜೀವಿತ ಕಾಲವನ್ನು ಕುರಿತು ಈವರೆಗೆ ಪ್ರಕಟವಾದ ಪುಸ್ತಕಗಳ ಸಾಲಿನಲ್ಲಿ ಅಂತ ಹೇಳಿ ಮುಂದುವರಿಸ್ತಾ, ಈ ಪುಸ್ತಕವೇ ನನಗೆ ತಿಳಿದ ಮಟ್ಟಿಗೆ ವಿಸ್ತಾರವಾದುದು, ವಿವರಣಪೂರ್ಣವಾದುದು ಅಂತ ಹೇಳ್ತಾರೆ. ಅದಲ್ಲದೆ ಅವರು ಮುಂದುವರಿಯುತ್ತಾ, ಏಕೀಕೃತವಾದ ಈ ಪ್ರಮಾಣದ ಪುಸ್ತಕ ಎಂದರೆ ಇದೇ ಸರಿ ಅಂತ ಹೇಳಿ ಆ ಪುಸ್ತಕವನ್ನು ಹೊಗಳಿದ್ದಾರೆ. ಇನ್ನೊಬ್ಬ ವಿದ್ವಾಂಸರು ಡಾಕ್ಟರ್ ಪ್ರಧಾನ ಗುರುದತ್ ಎನ್ನುವ ಅವರ ಕೃತಿಯನ್ನು ಹೇಳ್ತಾ ಅವರು ಈ ಮಾತುಗಳನ್ನು ಹೇಳಿದ್ದಾರೆ. ಇಷ್ಟ ವ್ಯಾಪಕವೂ ಸಮಗ್ರವೂ ಆದ ಇನ್ನೊಂದು ಕೃತಿ ಇಂಗ್ಲಿಷ್ನಲ್ಲಾಗಲಿ Kannada ದಲ್ಲಿ ಆಗಲಿ ನನಗೆ ಇದುವರೆಗೂ ಹೊರಬಂದಿಲ್ಲ ಅನ್ನುವುದು ನನ್ನ ತಿಳುವಳಿಕೆ ಅಂತ ಹೇಳ್ತಾರೆ. ಈ ಸಂಬಂಧವಾಗಿ ಅಂದರೆ ಶ್ರೀಮನ್ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ನಾವು ಯಾವುದೇ ಕೃತಿಯನ್ನು ರಚಿಸಬೇಕು ಅನ್ನುವಂಥ ಪ್ರಯತ್ನ ಮಾಡಿದರೆ ಆಗ ಈ ಗ್ರಂಥ ಅಧ್ಯಯನಕ್ಕೆ ಒಂದು ಆಧಾರಪ್ರಾಯವಾದ ಮತ್ತು ಅಧಿಕಾರಿಯುತವಾದ ಆಕರ ಗ್ರಂಥವಾಗಿ ಪರಿಣಮಿಸುತ್ತದೆ.
ನಮ್ಮೆಲ್ಲ ಪದಾಧಿಕಾರಿಗಳ ಆಶಯಗಳಾಗಿತ್ತು ಆ ಹೆಣ್ಮಕ್ಳು ಒಂದು ಶಾಲೆಯಲ್ಲಿ ಒಂದು ಸಭಾಂಗಣ ಅಂತ, ಮತ್ತೆ ಇಲ್ಲಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಅದಕ್ಕಿಂತ ಮುಂಚೆ ಈ ಸಂಸ್ಥೆಗೆ ನಿಜಕ್ಕೂ ಬೀಜ ನೆಟ್ಟಿರುವಂಥದ್ದು ಮಹಾರಾಜರ ಒಂದು ಪುತ್ಥಳಿಗಳು ಆಚೆ ಬಹಿರಂಗವಾಗಿ ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಇರಬೇಕು ಅಂತ ಅವರ ಒಂದು ಆಶಯಗಳಾಗಿತ್ತು. ಆ ಒಂದು ಕೆಲಸ ಇವತ್ತು ಆಗಿದೆ. ಆ ಅಭಿಲಾಷವನ್ನು ಈಡೇರಿಸೋದಕ್ಕಾಗಿ ನಾನು ಬೆಳಗ್ಗೆನೂ ನಮ್ಮ ಮಹಾಪೋಷಕರಿಗೆ ಅಭಿನಂದನೆಗಳನ್ನು ಹೇಳಿದ್ದೀನಿ. ಈ ಸಂಜೆಯ ಒಂದು ವೇದಿಕೆಯಲ್ಲೂ ಕೂಡ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹೈನೆಸ್ ಡಾಕ್ಟರ್ ಶ್ರೀಮತಿ ಪ್ರಮೋದಾದೇವಿ ಒಡೆಯರ್ ಅವರೇ, ಬಹಳ ಒಂದು ಸಭೆಯ ಮಿತಿಯಲ್ಲಿ ಅದು ಮಹಾರಾಜ ಚಾಮರಾಜ ಒಡೆಯರ್ ಅವರ ಜೀವನ, ಅವರ ಕೊಡುಗೆ, ಅವರ ಸಾಧನೆ, ಆ ಸುವರ್ಣ ಯುಗಕ್ಕೆ ನಿಜಕ್ಕೂ ಯಾವ ರೀತಿ ಅವರು ಬೀಜ ನೆಟ್ಟಿದ್ದು ಅಂತ ಸಭೆಯ ಒಂದು ಮಿತಿಯಲ್ಲಿ, ಭಾಷಣ ಒಂದು ಮಿತಿಯಲ್ಲಿ ಹೇಳೋದು ಕಷ್ಟದ ಒಂದು ಕೆಲಸ. ಆದರೂ ಸಹ ಬಹಳ ಯಶಸ್ವಿಯಾಗಿ, ವಿಸ್ತಾರವಾಗಿ, ಆದರೂ ಸಹ ಸಂಕ್ಷಿಪ್ತದಲ್ಲಿ Doctor BV Sudhamani ಅವರು ನಮಗೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಭಾರತಿಯವರೇ, ಕಾರ್ಯದರ್ಶಿಯಾದಂತಹ ಶ್ರೀ ಮಹೇಶ್ ಅವರೇ, ಪುತ್ರರಾದಂತಹ ಶ್ರೀ ಆದ್ಯವೀರ್ ಅವರೇ, ಇಲ್ಲಿ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಈ ಸಂಸ್ಥೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಅರಸು ಸಮುದಾಯದ ಒಂದು ವಿದ್ಯಾರ್ಥಿಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡೋ ದೃಷ್ಟಿಯಲ್ಲಿ ಶುರುವಾಗಿತ್ತು. ಇಲ್ಲಿ ಗಂಡ್ಮಕ್ಳಿಗೆ, ಅಲ್ಲಿ ಹೆಣ್ಮಕ್ಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಯಾವುದೇ ರೀತಿ ಇದು ಒಂದು ಟ್ರಸ್ಟ್ ಒಂದು ಮಿತಿಯಲ್ಲಿ ನಡೀತಾ ಇರಲಿಲ್ಲ. ನಮ್ಮ ಸಂಸ್ಥಾನದ ಕಾಲದಲ್ಲಿ ಅರಮನೆಯ ಒಂದು ಆಶ್ರಯದಲ್ಲೇ ನಡೀತಾ ಮುಂದುವರಿತಾ ಬಂತು. ಸ್ವಾತಂತ್ರ್ಯ ಸಮಯದಲ್ಲಿ ನಮ್ಮ ತಾತನವರಾದಂತಹ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ಈ ಟ್ರಸ್ಟ್ ಒಂದು ಸಂಘಟಿತ ರೀತಿಯಲ್ಲಿ ಮುಂದುವರಿಲಿ ಅಂತ ಅವರು ಈ ಎಲ್ಲ ಸಂಸ್ಥೆಗಳನ್ನ ಅದ್ರಲ್ಲಿ ಹಾಕಿ ಶ್ರೀ ಜಯಚಾಮರಾಜೇಂದ್ರ ಅರಸು ಎಜುಕೇಶನ್ ಟ್ರಸ್ಟ್ ವತಿಯಿಂದ ಇವತ್ತು ಮುಂದುವರಿತಾ ಬಂದಿದೆ. ಇದು ಅರಸು ಸಮುದಾಯದವರೇ ಇಲ್ಲಿ ಒಂದು ಪಾತ್ರ ವಹಿಸಿ ಇಲ್ಲಿ ಒಂದು ಮುಂದುವರಿಬೇಕಾಗಿರುವಂತಹ ಉದ್ದೇಶದಿಂದ ಈ ಟ್ರಸ್ಟ್ ಮುಂದುವರಿತಾ ಬಂದಿದೆ. ಅದೇ ಅಂತೆ ಇವತ್ತು ಮೂರು ನಮ್ಮ ಟ್ರಸ್ಟಿಗಳಿಗೆ ಅವರು ಸನ್ಮಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮುದಾಯ ಅತ್ಯಂತ ಒಂದು ಸಣ್ಣ ಸಮುದಾಯ, ಆದರೆ ಪ್ರಸ್ತುತ ಒಂದು KARNATAKAದ ಒಂದು ಇತಿಹಾಸದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದೆ. ಅತ್ಯಂತ ಒಂದು ಶ್ರೇಷ್ಠ ಪಾತ್ರ ಅಂತ ಹೇಳ್ಬೋದು. ಈ ಒಂದು ಶಾಲೆಯ ವಿದ್ಯಾರ್ಥಿಗಳೇ ಈ ಆಧುನಿಕ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಂದು ರಾಜ್ಯ ಮಟ್ಟದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಶ್ರೀ ದೇವರಾಜ ಅರಸು ಅವರು ಕೂಡ ಈ ಶಾಲೆಯ ಒಂದು ವಿದ್ಯಾರ್ಥಿಯಾಗಿದ್ದರು. ಸೊ ಅಂಥ ಒಂದು ಪಾರಂಪರ್ಯ ಇರುವಂಥದ್ದು ಶಾಲೆ ಇದು. ಅದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಬೇಕಾಗಿದೆ. ಆ ಎಲ್ಲ ಕೆಲಸಗಳು ನಮ್ಮ ತಾಯಿಯವರು ಮಾಡ್ತಾರೆ ಅಂತ ನಮ್ಮಲ್ಲಿ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಅದೇ ರೀತಿ ಮುಂದುವರಿತೀವಿ. ಇವತ್ತು ಬಹಳ ಒಂದು ಒಳ್ಳೆ ಕೆಲಸ ಆಗಿದೆ. ಪುತ್ಲಿಯ ಒಂದು ಅನಾವರಣೆ ಮತ್ತು ಇಲ್ಲಿ ಬೆಳಗ್ಗೆನೂ ಕೂಡ ಸಭಾಂಗಣದ ಮೂಲಕ ಈ ತರ ಒಳ್ಳೊಳ್ಳೆ ಕೆಲಸ ಆಗ್ಲಿ ಅಂತ ನಾವು ಮತ್ತೊಮ್ಮೆ ನಮ್ಮ ಪೇಟ್ರನಲ್ಲಿ ಕೇಳ್ಕೊಳ್ತಾ, ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ. ಆಗ್ಲೇ ಎಲ್ಲ ಏನೇನು ಮುಖ್ಯ ಅಂಶಗಳಿದೆ ಆಗ್ಲೇ ವ್ಯಕ್ತಪಡಿಸಲಾಗಿದೆ. ನಮ್ಮ ಇದೇ ಒಂದು ಶಾಲೆ ಇನ್ನು ಭವಿಷ್ಯದಲ್ಲಿ ಉನ್ನತ ಸ್ಥಾನ ಹೋಗ್ಬೇಕಾಗಿರ್ತಕ್ಕಂಥ ಒಂದು ದೃಷ್ಟಿಕೋನವಿದೆ. ನಮ್ಮ ಬಾಯ್ಸ್ ಕೋಎಡ್ ಸ್ಕೂಲ್ ಇಲ್ಲಿ ಶುರುವಾಗಿದೆ. ಅತ್ಯಂತ ಒಂದು ಒಳ್ಳೆಯ ರೀತಿಯಲ್ಲಿ ಭಾರತೀಯ ಒಂದು ಸಂಸ್ಕೃತಿಯ ಒಂದು ಆಧಾರ ಮೇಲೆ ಅಲ್ಲಿ ಕೆಲಸಗಳು ನಡೀತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಇಲ್ಲೇ ಬಲಗಡೆ ನಮ್ಮ ಒಡೆಯರ್ ಸೆಂಟರ್ ಫಾರ್ ಆರ್ಕಿಟೆಕ್ಚರ್ ಕೂಡ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಭಾರತದ ಒಂದು 6ನೇ ಸ್ಥಾನದಲ್ಲಿದೆ ಆರ್ಕಿಟೆಕ್ಚರ್ ಸ್ಕೂಲಲ್ಲಿ ನೀವು ಲೆಕ್ಕ ಮಾಡಕ್ ಹೋದ್ರೆ ಎಲ್ಲಾನು ಕೂಡ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಅಲ್ಲಿ ಮಹಿಳೆಯರ ಒಂದು ಶಾಲೆ ಮತ್ತು ಕಾಲೇಜು ಕೂಡ ಯಶಸ್ವಿಯಾಗಿ ಅಲ್ಲಿ ಬಹಳಷ್ಟು ಹೆಣ್ಮಕ್ಳು ಬರ್ತಾರೆ ವಿದ್ಯಾಭ್ಯಾಸಕ್ಕೆ ಮತ್ತು ತಮ್ಮ ಒಂದು ಪ್ರೋತ್ಸಾಹಕ್ಕಾಗಿ ಅಲ್ಲೂ ಕೂಡ ಅದು ಅಭಿವೃದ್ಧಿ ಮಾಡ್ತಾ ನಾವು ಮುಂದುವರಿತಾ ಇದ್ದೀವಿ.
ಮಹಾರಾಜರ ಪ್ರತಿಮೆಗಳು, ಪುತ್ಥಳಿಗಳು ಬೇಕಾದಷ್ಟಿದೆ. ಅದರ ಮೂರೇ ಮೂರು ವಿಚಾರನ ಹೇಳಕ್ ಇಷ್ಟಪಡ್ತೀನಿ. ಇದು ನೀವೆಲ್ಲ ನೋಡಾಗಿದೆ. ಮೊಟ್ಟ ಮೊದಲ ಅವರ ಆಳು ಪ್ರಮಾಣದ ಅಶ್ವಾರೂಢ ಪ್ರತಿಮೆ ಡಿಸೆಂಬರ್ 1, 1900ರಲ್ಲಿ ಮಹಾರಾಣಿ ವಾಣಿವಿಲಾಸ ಸನ್ನಿಧಾನ ಅವರ ರೀಜೆನ್ಸಿಯಲ್ಲಿ ಕರ್ಜನ್ ಪಾರ್ಕ್ ಅಂತ ಏನು ಕರಿತೀವಿ ನಾವು ಬಸ್ ಸ್ಟ್ಯಾಂಡು, ಅಲ್ಲಿ ಪ್ರತಿಮೆ ಅನಾವರಣಗೊಂಡಿತ್ತು ಲಾರ್ಡ್ ಕರ್ಜನ್ನನಿಂದ. ಆ ವೈಸ್ರಾಯ್ ಇಲ್ಲಿಗೆ ಬಂದಿದ್ದ ಮೈಸೂರಿಗೆ, ಅವನು ಅನಾವರಣ ಮಾಡ್ತಾನೆ. ಅವನ ನೆನಪಿಗೆ ಮಹಾರಾಣಿಯವರು ಅಲ್ಲಿ ಸುತ್ತ ಪಾರ್ಕ್ ಮಾಡಿಸಿ ಕರ್ಜನ್ ಪಾರ್ಕ್ ಅಂತ ಹೆಸರಿಟ್ರು. ಆ ನಂತರ ಮಹಾರಾಜ ನಾಲ್ವಡಿಯವರ ಕಾಲದಲ್ಲಿ ಈಗ ಇದೆಯಲ್ಲ ಸ್ಟ್ಯಾಚ್ಯೂ ಸ್ಕ್ವೇರ್, ಮಹಾರಾಜರ ಪ್ರತಿಮೆ, ಅದರಲ್ಲಿ ಇಬ್ಬರು ಕಲಾಕಾರರಿದ್ದಾರೆ. ಆದ್ರೆ ಅದನ್ನ ಮಾಡಿದಾಗ ಆ ಪ್ರತಿಮೆಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಕ್ ಬಂದಾಗ ಮುಖ ಮಹಾರಾಣಿಯವರಿಗೆ ತಮ್ಮ ಪತಿ ಮಹಾರಾಜರ ಮುಖವನ್ನ ಹೋಲ್ತಾ ಇರಲಿಲ್ವಂತೆ. ಹೇಳಿದಾಗ ಮಹಾರಾಜ ನಾಲ್ವಡಿಯವರು ಅವರ ಪುತ್ರ ಗಣಪತರಾವ್ ಮಾತ್ರೆ ಅಂತ ಅವ್ರನ್ನ ಕರೆಸಿ ಆ ಕತ್ತಿನ ಭಾಗವನ್ನ ಮಾಡಿಸ್ತಾರೆ. ಮೊದಲು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲಿ ಮಾಡಿದ್ರಂತೆ, ಅದು ಒಪ್ಪಿಗೆ ಆಯ್ತಂತೆ ಮಹಾರಾಣಿಯವರಿಗೂ ಪುತ್ರರಿಗೂ. ಆ ನಂತರ ಈಗಿರೋ ಆ ಭಾಗವನ್ನ ಮಾಡಿ ಸೇರ್ಸಿರೋದು ತುಂಬಾ ಸೂಕ್ಷ್ಮವಾಗಿ ನೋಡಿದ್ರೆ ನಕ್ಲೆಸ್ ಹಾಕಿರೋ ಭಾಗ ಗೊತ್ತಾಗುತ್ತೆ, ಇಲ್ಲದೆ ಹೋದ್ರೆ ಗೊತ್ತೇ ಆಗಲ್ಲ. ಅತ್ಯಂತ ಉತ್ತಮವಾದ ಆಳು ಪ್ರಮಾಣದ ಪ್ರತಿಮೆ. ಹಾಗೇನೆ ಬೆಂಗಳೂರಲ್ಲಿ ಜಗನ್ಮೋಹನ ಪ್ಯಾಲೇಸ್ ಅಲ್ಲೆಲ್ಲ ಬಸ್ಟ್ಗಳಿದೆ. ಜಗನ್ಮೋಹನ ಪ್ಯಾಲೇಸ್ ಅಲ್ಲಿ ಮತ್ತೊಂದು ಇರ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು ಒಂದು ಪೋರ್ಟ್ರೇಟ್ ಇದೆ, ಅಶ್ವಾರೂಢ, ಅದು ಕೂಡ ಮಹಾರಾಜರ ಪೋರ್ಟ್ರೇಟ್ ಕೂಡ ಇದೆ. ಅಂದ್ರೆ ಇವರದನ್ನ ಎಷ್ಟು ಮಾಡಿದ್ರು ಕಡಿಮೆನೆ. ಇವ್ರು ಮಾಡಿರ್ತಕ್ಕಂಥ ಅನೇಕ ಸಾಧನೆಗಳಿದೆಯಲ್ಲ, ಖಂಡಿತವಾಗಿನೂ ಅವಕಾಶ ಸಿಕ್ಕಿದ್ರೆ ಇನ್ನಷ್ಟಾಗೋದು. ಆದ್ರೆ 1894ರಲ್ಲಿ ಡಿಸೆಂಬರ್ ಅಲ್ಲಿ ಕಲ್ಕತ್ತಾ ಪ್ರವಾಸ ಇಡೀ ಪರಿವಾರ ಹೋಗ್ತಾರೆ. ಅಲ್ಲಿ ಆಕಸ್ಮಿಕವಾಗಿ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ಡಿಪ್ತೀರಿಯಾ ಅನ್ನೋ ಒಂದು ಗಂಟಲು ಬೇನೆ, ಉಸಿರಾಟಕ್ಕೆ ತೊಂದರೆ ಆಗಿ ಡಿಸೆಂಬರ್ 28, 1894 ಬೆಳಗಿನ ಜಾವ ಅವರು ಇಹಲೋಕವನ್ನ ತ್ಯಜಿಸಿದ್ರು. ಎಲ್ಲಾ ಮಕ್ಕಳು ಅಪ್ರಾಪ್ತರು. ಹಿರಿಯ ಪುತ್ರಿ ರಾಜಕುಮಾರಿ ಜಯಲಕ್ಷ್ಮಣ್ಣಿನೇ 14 ವರ್ಷ, ಕೊನೆಯ ಪುತ್ರ ಯುವರಾಜರಾಗಿದ್ದಂತಹ ಕಂಠೀರವ ನರಸಿಂಹರಾಜ ಒಡೆಯರವರು 6 ವರ್ಷ. 27 ವಯಸ್ಸಿನ ಮಹಾರಾಣಿ, ಘೋಷ ವ್ಯವಸ್ಥೆಯಲ್ಲಿದ್ದಂತಹ ಮಹಾರಾಣಿಯವರು ಆ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸಿರ್ಬೇಕು ಅಂತ ನಾವು ಯೋಚನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ಅವರು ಪತಿಯ ಕಳೇಬರವನ್ನ ಮೈಸೂರು ತನಕ ತರಲ್ಲ, ಗಂಗಾ ನದಿ ತಟಾಕ ಕಾಳಿಘಾಟಲ್ಲಿ ಅಲ್ಲೇ ಸಂಸ್ಕಾರವನ್ನ ಮುಗಿಸಿಸ್ತಾರೆ.
ಅಲ್ಲಿ ಬೃಂದಾವನ ಏನು ನಿರ್ಮಾಣ ಮಾಡಿದ್ದಾರೆ ಮಹಾರಾಣಿ ವಾಣಿವಿಲಾಸ ಸನ್ನಿಧಾನ, ಇವತ್ತಿಗೂ ಅದಕ್ಕೆ ಪೂಜೆ ಸಲ್ತಾ ಇದೆ ಅಂದ್ರೆ ನಾವು ಮಹಾರಾಜರನ್ನ ಎಲ್ಲಿ ಇಡ್ಬೇಕು ಹೇಳಿ? ಇವತ್ತಿಗೂ ಪೂಜೆ ಸಲ್ತಾ ಇದೆ ದೂರದ ಕಾಳಿಘಾಟಲ್ಲಿ, ಕಲ್ಕತ್ತಾದಲ್ಲಿ. ಇಂತಹ ಮಹಾರಾಜರ ಬಗ್ಗೆ ಹೇಳ್ತಾ ಹೋದ್ರೆ ಸಂಪುಟ ಗಟ್ಲೆ ಮಾತಾಡ್ಬೋದು.
ರಾಜಮಾತೆಯವರಾದ ಡಾಕ್ಟರ್ ಶ್ರೀ ಪ್ರಮೋದ ದೇವ ಒಡೆಯರ್ ಅವರಿಗೆ ನಮ್ಮ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೇನೆ. ಅವರು ಆ್ಯಕ್ಚುಲಾಗಿ ಈ ಕಾರ್ಯಕ್ರಮದ ಒಂಥರ ಉಸ್ತುವಾರಿ ತಗೊಂಡು ಹಿಂಗೆ ಆಗಬೇಕು, ಹಂಗೆ ಆಗಬೇಕು, ಅಷ್ಟು ಚೆನ್ನಾಗಿ ಆಗಬೇಕು, ನೀವೆಲ್ಲ ಮಾಡಿ, ನಾನು ನಿಮ್ಮ ಮುಂದೆ ಇದ್ದೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ನಮ್ಮ ಟ್ರಸ್ಟಿನ ಎಲ್ಲರ ಸದಸ್ಯರಿಂದ ನಾನು ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.